ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅತಿಯಾಗಿ ಚಿಂತೆ ಮಾಡುವುದರಿಂದ ಯಾವೆಲ್ಲ ದುಷ್ಪರಿಣಾಮಗಳು ಉಂಟಾಗುತ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆಯೇ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೌದು, ನಾವು ಅತಿಯಾಗಿ ಯಾವುದನ್ನು ಚಿಂತಿಸಬಾರದು. ಇದರಿಂದ ನಮ್ಮ ಆರೋಗ್ಯದ ಮೇಲೆ ತುಂಬಾ ಕೆಟ್ಟ ಪರಿಣಾಮಗಳು ಉಂಟಾಗುತ್ತದೆ. ವಿದ್ಯಾರ್ಥಿಗಳಂತೂ ಅತಿಯಾಗಿ ಚಿಂತೆಯನ್ನು ಮಾಡುವುದರಿಂದ ಅವರ ಓದಿನ ಮೇಲಂತೂ ತುಂಬಾ ಕೆಟ್ಟ ಪರಿಣಾಮಗಳು ಬೀರುತ್ತದೆ. ಹಾಗಾದರೆ ಈ ಅತಿಯಾಗಿ ಚಿಂತೆಯನ್ನು ಮಾಡುವುದರಿಂದ ಏನೆಲ್ಲ ನಮ್ಮ ದೇಹದ ಮೇಲೆ ಅಡ್ಡ ಪರಿಣಾಮಗಳು ಉಂಟಾಗುತ್ತದೆ ಅಂತ ನೋಡೋಣ. ಮೊದಲನೆಯದಾಗಿ ಮಾನಸಿಕ ಒತ್ತಡ. ಹೌದು, ತುಂಬ ಯೋಚನೆಯನ್ನು ಮಾಡಿದರೆ ಮನಸ್ಸಿಗೆ ವಿಶ್ರಾಂತಿ ಸಿಗುವುದಿಲ್ಲ. ಇದರಿಂದ ನಾವು ಮಾನಸಿಕವಾಗಿ ತುಂಬ ಅಂದರೆ ತುಂಬಾ ನಾವು ಕುಗ್ಗೋಗ್ಬಿಡ್ತೀವಿ. ಹಾಗಾಗಿ ಯಾವುದೇ ಒಂದು ವಿಷಯವಾದರೂ ಅತಿಯಾಗಿ ನಾವು ಚಿಂತೆಯನ್ನು ಮಾಡಬಾರದು. ಆತಂಕ ಮತ್ತು ಭಯ. ಹೌದು, ಈ ಎಲ್ಲ ವಿಷಯವನ್ನು ಹೆಚ್ಚು ಯೋಚಿಸುತ್ತಾ ಹೋದರೆ ಅನಗತ್ಯ ಭಯ ಮತ್ತು ಆತಂಕಗಳು ನಮಗೆ ಉಂಟಾಗುತ್ತದೆ. ಅತಿಯಾಗಿ ನಾವು ಈ ರೀತಿ ಯೋಚನೆಯನ್ನು ಮಾಡುವುದರಿಂದ ನಿದ್ರಾಹೀನತೆ ಕೂಡ ಉಂಟಾಗುತ್ತದೆ. ಹೌದು, ಇದರಿಂದ ಸರಿಯಾಗಿ ನಿದ್ರೆ ಕೂಡ ಬರುವುದಿಲ್ಲ. ದೇಹ ಮತ್ತು ಮನಸ್ಸು ಕೂಡ ತುಂಬಾ ಕೆಟ್ಟ ಪರಿಣಾಮವನ್ನು ಉಂಟು ಮಾಡುತ್ತದೆ. ಆರೋಗ್ಯಕ್ಕೂ ಕೂಡ ತುಂಬಾ ಹಾನಿಕಾರಕ. ದೀರ್ಘಕಾಲದ ಚಿಂತೆಯಿಂದ ಅಧಿಕ ರಕ್ತದೊತ್ತಡ, ಹೃದಯ ಸಮಸ್ಯೆಗಳು ಉಂಟಾಗುತ್ತದೆ. ಇನ್ನೊಂದು ಅತಿ ಮುಖ್ಯ ಅಂಶ ಎಂದರೆ ಸಮಯ ನಷ್ಟ. ಹೌದು, ಅತಿಯಾಗಿ ಚಿಂತಿಸುವುದರಿಂದ ನಮ್ಮ ಕೆಲಸ ಮಾಡುವ ಸಮಯವೂ ಕೂಡ ನಷ್ಟವಾಗುತ್ತದೆ. ಚಿಕ್ಕ ಮಕ್ಕಳಂತೂ ಅತಿಯಾಗಿ ಯೋಚಿಸುವುದರಿಂದ ಅವರ ಆತ್ಮವಿಶ್ವಾಸವೇ ಕುಗ್ಗಿ ಹೋಗುತ್ತದೆ. ಹೌದು, ನಾವು ತುಂಬ ಯೋಚನೆಯನ್ನು ಮಾಡುವುದರಿಂದ ನಮ್ಮಲ್ಲಿ ನಾವೊಂದು ಸಾಧಿಸುವ ಛಲವನ್ನು ಕೂಡ ನಾವು ಕಳ್ಕೊಬಿಡ್ತೀವಿ. ಹಾಗಾಗಿ ವಿದ್ಯಾರ್ಥಿಗಳು, ಮಕ್ಕಳು ಅತಿಯಾಗಿ ಯಾವುದನ್ನು ಯೋಚನೆಯನ್ನು ಮಾಡದೆ ನಾವು ಯಾವ ರೀತಿ ಇದ್ದೇವೋ, ಏನು ನಮಗೆ ಜೀವನದಲ್ಲಿ ಬರುತ್ತದೋ ಅದನ್ನು ಇದ್ದದ್ದನ್ನು ಇದ್ದ ಹಾಗೆ ನಾವು ಸ್ವೀಕರಿಸಿಕೊಂಡು ಹೋಗಬೇಕು. ಹಾಗಾದರೆ ನಾವು ಈ ಅತಿಯಾಗಿ ಚಿಂತೆಯಿಂದ ಹೊರಬರುವುದು ಹೇಗೆ ಅಂತ ನೋಡೋಣ. ಮೊದಲಿಗೆ ಇದು ಒಂದು ಸರಳ ಉಪಾಯವನ್ನು ನಾವು ಪಾಲಿಸಬೇಕು. ಆಳವಾದ ಉಸಿರಾಟ. ಹೌದು, ದಿನಕ್ಕೆ ಒಂದು ಹತ್ತು ನಿಮಿಷವಾದರೂ ನಾವು ಆಳವಾಗಿ ಉಸಿರಾಟವನ್ನು ಮಾಡಿ ಇದ್ದರೆ ಇದರಿಂದ ಮನಸ್ಸಿಗೂ ಕೂಡ ಶಾಂತಿ ಸಿಗುತ್ತದೆ. ಯೋಗ ಮತ್ತು ಪ್ರಾಣಾಯಾಮ. ಹೌದು, ನಾವು ಪ್ರತಿನಿತ್ಯ ಬೆಳಿಗ್ಗೆ ಎದ್ದ ಕೂಡಲೇ ಯೋಗ ಮತ್ತು ಪ್ರಾಣಾಯಾಮವನ್ನು ಮಾಡಬೇಕು. ಇದರಿಂದ ಮನಸ್ಸು ಕೂಡ ತುಂಬಾ ಶಾಂತವಾಗಿ ಇರುತ್ತದೆ.
ನಮಗೆ ಅತಿಯಾಗಿ ಚಿಂತೆಯನ್ನು ನಾವು ಮಾಡುತ್ತಿರುವಾಗ ನಾವು ಒಂದು ಒಳ್ಳೆಯ ಈ ಒಂದು ಟಿಪ್ಸನ್ನು ಫಾಲೋ ಮಾಡಬೇಕು. ಅಂದರೆ ನಾವು ಸಂಗೀತವನ್ನು ಕೇಳಬೇಕು. ಹೌದು, ನಾವು ಕೆಲವೊಂದಿಷ್ಟು ಈ ಸಂಗೀತವನ್ನು ಕೇಳುವುದರಿಂದ ನಮ್ಮ ಮನಸ್ಸು ಕೂಡ ಶಾಂತವಾಗಿ ಇರುತ್ತದೆ. ಯಾವುದೇ ಚಿಂತೆಗಳು ನಮ್ಮ ಮನಸ್ಸನ್ನು ಕಾಡುವುದಿಲ್ಲ. ನಾವು ಇಲ್ಲಿ ಆದಷ್ಟು ಒಂದು ಉತ್ತಮವಾದ ಒಂದು ಗೆಳೆತನವನ್ನು ಇಟ್ಟುಕೊಳ್ಳಬೇಕು. ಅಂದರೆ ಒಳ್ಳೆಯ ಒಂದು ನಮ್ಮ ಕಷ್ಟಗಳಿಗೆ ಸ್ಪಂದಿಸುವಂಥ ಒಂದು ಗೆಳೆತನವನ್ನು ಇಟ್ಟುಕೊಳ್ಳಬೇಕು. ಅವರ ಹತ್ತಿರ ನಾವು ನಮ್ಮ ಕಷ್ಟವನ್ನು ಹೇಳಿಕೊಂಡಾಗ ಸ್ವಲ್ಪವಾದರೂ ನಮ್ಮ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಹಾಗಾಗಿ ನಾವಿಲ್ಲಿ ಅತಿಯಾಗಿ ಚಿಂತಿಸುವುದರಿಂದ ನಮಗೆ ತುಂಬಾ ನಷ್ಟಗಳು ಉಂಟಾಗುತ್ತದೆ ಹೊರತು ಲಾಭವಂತೂ ಖಂಡಿತ ಇದರಿಂದ ಉಂಟಾಗುವುದಿಲ್ಲ. ನಾವು ಈ ರೀತಿ ಅತಿಯಾಗಿ ಯೋಚಿಸುವುದರಿಂದ ನಮ್ಮ ಮನಸ್ಸು ಕೂಡ ತುಂಬಾ ಅಶಾಂತತೆಯಿಂದ ಕೂಡಿರುತ್ತದೆ. ನಾವಿಲ್ಲಿ ಈ ರೀತಿ ಅತಿಯಾಗಿ ಯೋಚಿಸುವುದಕ್ಕಿಂತ ಮೊದಲು ನಮ್ಮ ಸಮಸ್ಯೆಗಳೇನು, ಅದಕ್ಕೆ ಪರಿಹಾರವೇನು ಅಂತ ಮೊದಲು ಕಂಡುಕೊಳ್ಳಬೇಕು. ನಮಗೆ ಎಷ್ಟೇ ಕಷ್ಟ ಬಂದರೂ ಅದಕ್ಕೊಂದು ಪರಿಹಾರವಂತೂ ಖಂಡಿತವಾಗಿಯೂ ಇದ್ದೇ ಇರುತ್ತದೆ. ಹಾಗಾಗಿ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳದೆ ನಮಗೆ ಬಂದ ಕಷ್ಟಕ್ಕೆ ಇದಕ್ಕೆ ಪರಿಹಾರವೇನು ಅಂತ ಮೊದಲು ನಾವು ಕಂಡುಕೊಳ್ಳಬೇಕು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.